ಪಂಚಭೂತಗಳಲ್ಲಿ ನೀರು ಅತ್ಯಮೂಲ್ಯವಾದಂತಹ ಶಕ್ತಿ. ನೀರಿಲ್ಲದೆ ಯಾವ ಮನುಷ್ಯನೂ ಬದುಕಲಿಕ್ಕಾಗೋದಿಲ್ಲ. ಹಾಗಾಗಿ ನೀರಿಗಾಗಿ ಹೋರಾಟ. ನಮಸ್ತೆ ರೈತ ಬಾಂಧವರೇ, ಇದೇ ಹದಿನಾರನೇ ತಾರೀಕು ಮೇ ನಡೆಯುವಂತಹ ಜಲ ಹೋರಾಟಕ್ಕಾಗಿ ಪಂಚಗ್ರಾಮಗಳು ಯಾರ್ಯಾರು ಸಂಬಂಧಪಟ್ಟವರಿದ್ದೀರಿ, ಪ್ರತಿ ಊರಿನಿಂದ ಈ ಹೋರಾಟಕ್ಕೆ ಅಗತ್ಯವಾಗಿ ಬರಬೇಕು. ಮೇ ಹದಿನಾರನೇ ತಾರೀಕು ಬೈಂದೂರು ಚಲೋ ಅಂತ ಇಟ್ಕೊಂಡಿದೀವಿ, ನೀರಿಗಾಗಿ ಹೋರಾಟ. ಈ ಹೋರಾಟಕ್ಕೆ ಆ ನದಿಯ ನೀರಿಗೆ ಯಾರೆಲ್ಲ ಸಂಬಂಧಪಟ್ಟ ಗ್ರಾಮಗಳಿದೆ ಆ ಗ್ರಾಮದ ಪ್ರತಿಯೊಬ್ಬರು ಮನೆಯಿಂದನೂ ಬನ್ನಿ, ಈ ಹೋರಾಟವನ್ನ ಚಂದ ಕಾಣಿಸಿಕೊಡಿ. ಯಾವ ತರ ಚಂದ ಕಾಣಿಸಿಕೊಡ್ಬೇಕು ಅಂತ ಹೇಳಿದ್ರೆ, ಈ ಹೋರಾಟ ಬೈಂದೂರು ಚಲೋ ಅಂತ ಏನು ಮಾಡಿದ್ದಾರೆ ನೀರಿಗಾಗಿ ಈ ಗ್ರಾಮಸ್ಥರು, ಈ ಹೋರಾಟದಲ್ಲಿ ಅವೈಜ್ಞಾನಿಕ ಕಾಮಗಾರಿ ಏನೇನು ಆಗಿದೆ, ಅವೈಜ್ಞಾನಿಕ ಕಾಮಗಾರಿಗೆ ಪ್ರತಿಯೊಬ್ಬ ಅಧಿಕಾರಿಯ ತಲೆದಂಡ ಆಗ್ಬೇಕು. ಯಾರು ತಪ್ಪಿತಸ್ಥರಿದ್ದಾರೆ ಅದನ್ನ ಹುಡುಕಿ ಅವರ ತಲೆದಂಡ ಆಗ್ಬೇಕು. ಈ ಹೋರಾಟ ಯಾವ ತರ ಇರಬೇಕು ಅಂದ್ರೆ, ಈ ಬೈಂದೂರಲ್ಲಿ ನಡೆದಿದ್ದು ಇದನ್ನ ವಿಚಾರಣೆ ವಿಧಾನಸೌಧದಲ್ಲಿ ಆಗುವಂತಹ ಹೋರಾಟ ಆಗ್ಬೇಕು. ಅಷ್ಟು ಉಗ್ರ ಹೋರಾಟ ಆಗ್ಬೇಕು. ನಮ್ಮ ನೀರು ನಮ್ಮ ಹಕ್ಕು, ರೈತರ ಕಣ್ಣೀರು ಒರೆಸ್ಬೇಕು ನಾವು. ಈ ನೀರಿಗಾಗಿ ನಮ್ಮ ಏನ್ ನೀರಿಗಾಗಿ ಹೋರಾಟ ನಡೀತಾ ಇದೆ, ಆ ಹೋರಾಟ ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಾಗಿ ಈ ಇಡೀ ಪಂಚ ಗ್ರಾಮದವರು ಯಾ ಯಾ ಸಂಬಂಧಪಟ್ಟ ಆ ನದಿಗೆ ಸಂಬಂಧಪಟ್ಟ ಯಾವ ಯಾವ ಗ್ರಾಮಗಳಿದೆ ಆ ಗ್ರಾಮಗಳಿಗೆಲ್ಲರಿಗೂ ಆ ತಾಯಿ ದುರ್ಗಾ ಪರಮೇಶ್ವರಿ ಜಯ ತಂದು ಕೊಡ್ಬೇಕು. ಆ ತರದ ರೀತಿಯಲ್ಲಿ ಹೋರಾಟ ಆಗ್ಬೇಕು. ಈ ಹೋರಾಟ ಮುಂದಿನ ಈ ಹೋರಾಟ ಎಲ್ಲಿಯ ತನಕ ಅಂದ್ರೆ ಬೈಂದೂರು ಚಲೋ ಅನ್ನುವಂಥದ್ದು ಮುಂದೆ ನಿಮ್ಮ ರೈತರ ಶಕ್ತಿ ವಿಧಾನಸೌಧವನ್ನು ಅಲುಗಾಡಿಸುವ ಶಕ್ತಿ ಆಗ್ಬೇಕು. ನೀವೆಲ್ಲ ಒಗ್ಗಟ್ಟಿಂದ ಬಂದು ಈ ಹೋರಾಟವನ್ನ ಯಶಸ್ವಿಗೊಳಿಸಬೇಕು. ಈ ಬೈಂದೂರು ಚಲೋ ಹೋರಾಟದಲ್ಲಿ ನೀರಿಗಾಗಿ ಏನ್ ಹೋರಾಟ ನಡೀತಾ ಇದೆ, ಈ ಹೋರಾಟದಲ್ಲಿ ನಿಮಗೆ ಜಯ ಸಿಗ್ಬೇಕು. ನಾನು ಬರ್ತೇನೆ, ನೀವು ಬನ್ನಿ.